ಶರಣೆ ಶ್ರೀಮತಿ ಶಾಂತಮ್ಮ ಗಂಗಪ್ಪ ಕಡಿವಾಲ್ ಅವರ ಶುಭಾಶೀರ್ವಾದದೊಂದಿಗೆ ಇದೀಗ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಪ್ರಥಮದಲ್ಲಿ ಈ ಒಂದು ಸಮಾರಂಭದ ಎಲ್ಲ ಸರ್ವ ಸದಸ್ಯರ ಕಲಾವಿದರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಭಕ್ತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರನ್ನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಅವರನ್ನು ಕೂಡ.
ಕಡಿವಾಲ ಸರ್ ಅವರ ಹುಟ್ಟೂರು ಹುನಗುಂದ ತಾಲೂಕಿನ ಕಡಿವಾಲವಾದರೆ ಅವರು ಮಡಿವಾಳ ಮನೆತನದಲ್ಲಿ ಜನಿಸಿರ್ತಕ್ಕಂಥವ್ರು. ಕಡಿವಾಲ ಮತ್ತು ಮಡಿವಾಳ ಎರಡು ಅತ್ಯಂತ ಬೆಸೆದುಕೊಂಡಿರ್ತಕ್ಕಂಥ ಪ್ರೀತಿಯ ಸಂಬಂಧವನ್ನು ಹೊಂದಿರತಕ್ಕಂಥ. ಸುಮಾರು 54 ವರ್ಷಗಳ ಹಿಂದೆ ಸ್ವಲ್ಪ ನಾವು ಮೆಲುಕು ಹಾಕಬೇಕು. ಹುನಗುಂದ ತಾಲೂಕಿನಲ್ಲಿ ಕಡಿವಾಲ ಗ್ರಾಮಕ್ಕೆ ಬಹುತೇಕವಾಗಿ ಬಸ್ಸೇ ಇರಲಿಕ್ಕಿಲ್ಲ. ಇವತ್ತನ್ನು ಕೂಡ ಆ ಒಂದು ಈ ಒಂದು ಹೋಗ್ತಾವೆ ಅಂತ ನಾವು ಭಾವಿಸ್ತೇವೆ. ಇವತ್ತು ಕಡಿವಾಲಂತ ಗ್ರಾಮದಲ್ಲಾಗಲಿ ಒಬ್ಬ ಗೌಡರು, ಒಬ್ಬರು ಕುಲಕರ್ಣಿಯರು, ಒಬ್ಬರು ದೇಸಾಯರು, ಒಬ್ಬರು ಸಾಹುಕಾರ, ಒಬ್ಬರು ಶೆಟ್ಟರು, ಇವ್ರದ್ದು ಯಾರದೇ ಮಗ ಇವತ್ತು ಒಬ್ಬ ಹೈಸ್ಕೂಲಿನ ಹೆಡ್ ಮಾಸ್ಟರ್ ಆಗಿ, ಕ್ಲಾಸ್ 2 ಅಧಿಕಾರಿಯಾಗಿ ನಿವೃತ್ತಿಯನ್ನು ಹೊಂದಿದ್ರೆ ಅದನ್ನು ವಿಶೇಷತೆ ಅಂತ ನಾವು ಭಾವಿಸ್ತಿರ್ಲಿಕ್ಕಿಲ್ಲ. ಯಾಕೆಂದ್ರೆ ಅವ್ರಿಗೆ ಅಷ್ಟು ಅನುಕೂಲತೆಗಳೇ ಸಾಕಷ್ಟು ಇರ್ತಿರ್ತಕ್ಕಂಥ.
ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಾರ್ಥಕ ಸೇವಾ ನಿವೃತ್ತಿ ಹಾಗೂ ಸಂಬಂಧ ಸಮಾರಂಭವನ್ನು ಉದ್ಘಾಟನೆ ನೀಡಿದ ಶ್ರೀಮತಿ ಮಾತೋಶ್ರೀ ಶಾಂತಮ್ಮ ಕಡಿವಾಲ ಹಾಗೂ ಶ್ರೀಯುತ ಮಲ್ಲಿಕಾರ್ಜುನ್ ಗೌಡ.
ಆದರೆ ನಿಮಗಿಂತ ಜಾಸ್ತಿ ಒಡನಾಟ ಇಟ್ಕೊಂಡೆ ಅವ್ರ ಜೊತೆ ಕಳೆದ ಒಂದು 8 ವರ್ಷದಲ್ಲಿ.
ಅದಕ್ಕಿಂತ ಮುಂಚೆ ನನಗೆ ಅವರು ಅಷ್ಟೊಂದು ಪರಿಚಯ ಇರಲಿಲ್ಲ. ಈಗ ಮುಖ್ಯೋಪಾಧ್ಯಾಯರಾದ ಮೇಲೆ ಬಹಳ ಆತ್ಮೀಯತೆ ಅವರ ನಮ್ಮಲ್ಲಿ ಬಂತು. ಯಾಕಂದ್ರೆ ಅವರಲ್ಲಿರ್ತಕ್ಕಂಥ ಆ ದುಡಿಯುವ ತುಡಿತ ಇದೆಯಲ್ಲ, ಅದು ಎಲ್ಲ ನಮ್ಗೆ ಒಂದು ಮಾಡ್ತಾವಂತಕ್ಕಂಥ. ಅವರು ಶಿಕ್ಷಣ ಇಲಾಖೆಯಲ್ಲಿ ತಮ್ಮದೇ ಆದಂಥ ಛಾಪನ್ನು ಮೂಡಿಸ್ತಕ್ಕಂಥವ್ರು, ಬಹಳ ಶ್ರಮಜೀವಿಗಳು. ಶೈಕ್ಷಣಿಕ ಹೊಸ ಹೊಸ ವಿಚಾರಗಳನ್ನು ಮೆಲುಕು ಹಾಕ್ತಾ ವಿದ್ಯಾರ್ಥಿಗಳ ಜೀವನವನ್ನು ಹಸನಾಗಿಸಿದವರು. ಇಲಾಖೆಯ ಅಷ್ಟು ಎಷ್ಟು ವರ್ಷ ಅವರ ಸೇವೆ ಐತೆ, ಅಷ್ಟು ವರ್ಷನೂ ವಿದ್ಯಾರ್ಥಿಗಳ ಏಳಿಗೆಗಾಗಿಯೇ ದುಡಿದವರು. ಯಾವುದೇ ಬೇರೆ ಕೆಲಸಗಳಿಗೆ ನಿಯೋಜನೆ ಹೋಗಿ ಆಡಳಿತದ ಅನುಭವವನ್ನು ಪಡೆದವರಲ್ಲ. ಅದಕ್ಕೆ ಅವರು ಶಿಕ್ಷಕ ಬಳಗ ಎಲ್ಲ ಕುಡ್ಕೊಂಡು ಈ ಒಂದು ಸಮಾರಂಭ ಏರ್ಪಡಿಸ್ತಾರ ಅಂತ ಅನ್ಕೊಂಡೆ ಮಾಡ್ತಕ್ಕಂಥವ್ರು. ಹಿಂಗಾಗಿ ಅವ್ರ ಜೊತೆ ಹೆಚ್ಚು ಹೆಚ್ಚು ನಾವು ಮಾತಾಡುವಂಥ ಸಹಯೋಗ ನಮ್ಗೆ ಇವಾಗ ಇತ್ತಿತ್ತಲಾಗಿ ಬಂತು. ಆಮೇಲೆ ಎರಡೆರಡು ಹುದ್ದೆಗಳನ್ನ ನಿಭಾಯಿಸ್ತಂಥವ್ರು, ಎರಡು ಶಾಲೆಯ ಮುಖ್ಯೋಪಾಧ್ಯಾಯರು. ಬಹುಶಃ ನಮಗೆಲ್ಲ ಅನುಭವಗಳದ ಒಂದೊಂದು ಸಾರಿ ಮುಖ್ಯೋಪಾಧ್ಯಾಯರಾಗಿ.
ಎತ್ತ ಕಡಿದರು ಕಬ್ಬು ಬೆಲ್ಲ, ಎತ್ತ ಸವಿದರು ಬೆಲ್ಲ ಸವಿಯೇ, ಹಾಗೆ ಎತ್ತ ನೋಡಿದಳತ್ತ ಕಡಿವಾಲ್ ಗುರುಗಳು ಜ್ಞಾನದ ನೆಲೆಸೆಲೆ ಎಂದೇ ಹೇಳಬಹುದು. ಅವರಿಗೆ ತಮ್ಮದೊಂದು ಚಪ್ಪಾಳೆ ಬೇಕಾಗಿದೆ, ತಾವೆಲ್ಲರೂ ದಯಪಾಲಿಸುತ್ತೀರಾ? ಇನ್ನೊಮ್ಮೆ ಜೋರಾಗಿ.
ಸರಳ ವ್ಯಕ್ತಿತ್ವದ ತಾವುಗಳು ಎಲ್ಲವನ್ನೂ ತಿಳಿದಿದ್ದರೂ ತಿಳಿಯದಂತೆ ತುಂಬಿದ ಕೊಡವಾಗಿ ಜ್ಞಾನ ಶಿಷ್ಯ ಬಳಗದ ಅಂತರಾಳದ ಅಭಿವಂದನೆ. ನೀವೇನೇ ಹೇಳಿ ತಾವುಗಳು ಸದಾ ಶಾಂತ ಸ್ವಭಾವದ ಮಿತಭಾಷಿಗಳು. ಆದರೆ ಸ್ವಾಭಿಮಾನಕ್ಕೆ ಧಕ್ಕೆಯಾದಾಗ ನಿಷ್ಠುರ ಆದ್ಮೇಲೆ ಯಾಕೆ ಮಾಡ್ತೀರಿ? ಪವಾಡ ಕಾರ್ಯಕ್ರಮ.
ಮುಂದಿನ ಕಾರ್ಯಕ್ರಮಗಳಿಗೆ ತಾವೆಲ್ಲ ಅಣಿ ಮಾಡಿಕೊಡಬೇಕೆಂದು ವಿನಂತಿ.
ಈಗ ಗುರುಮಾತ ಶ್ರೀಗಳ ಮತ್ತು ಲಲಿತಾ ಹೊಸಪೇಟೆ.
ಇವತ್ತು ಸುಮಾರು ದಶಕಗಳ ಕಾಲ ಮಕ್ಕಳಿಗೆ ಶಿಕ್ಷಣವನ್ನು ನೀಡಿ ಮಕ್ಕಳ ಉನ್ನತಿಯಲ್ಲೇ ತಮ್ಮ ಉನ್ನತಿಯನ್ನು ಕಂಡು ಆ ಮಕ್ಕಳನ್ನ ದೇಶದ ಶ್ರೇಷ್ಠ ನಾಗರಿಕರನ್ನಾಗಿ ಮಾಡಿದ ಕೀರ್ತಿ ನಮ್ಮ ಕಡಿವಾಲ ಗುರುಗಳಿಗೆ ಸಲ್ತದೆ. ಅದಕ್ಕಾಗಿ ದೇಶವನ್ನು ಕಟ್ಟುವಿಕೆ, ದೇಶದ ಪ್ರಗತಿ, ದೇಶದ ಕೀರ್ತಿ ಎಲ್ಲವೂ ಎಲ್ಲಿ ಅಡಗಿದೆ ಅಂತಂದ್ರೆ ಶಾಲೆಯ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಅಡಗಿದೆ. ಇದನ್ನು ನಾ ಹೇಳಂಗಿಲ್ಲ, ಅಬ್ದುಲ್ ಕಲಾಂ ಅವ್ರು ಹೇಳ್ತಾರೆ. ಏನಾದ್ರೂ ಈ ದೇಶ ಎಲ್ಲಿ ಕಟ್ಟಕ್ ಚಾಲು ಆಗತ್ತೆ ಅಂದ್ರೆ ಶಾಲೆಗಳ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ದೇಶದ ಕಟ್ಟುವಿಕೆ ಪ್ರಾರಂಭ ಆಗತಿ. ಅದಕ್ಕಾಗಿ ಇದಕ್ಕೆ ಅತ್ಯಂತ ಶ್ರೇಷ್ಠವಾದಂತ ಜವಾಬ್ದಾರಿ ಇದ್ದವ್ರು ಯಾರಂತಂದ್ರೆ ಅಲ್ಲಿ ಶಿಕ್ಷಕರು. ಈ ಜಗತ್ತಿನಲ್ಲಿ ಶಿಕ್ಷಕರು ಇರುವಂತ ಜವಾಬ್ದಾರಿ ಪ್ರಧಾನಮಂತ್ರಿಗಳು ಇಲ್ಲ. ಯಾಕಂದ್ರೆ ಪ್ರಧಾನಮಂತ್ರಿಯನ್ನ ನಿರ್ಮಾಣ ಮಾಡೋರೇ ಶಿಕ್ಷಕರಿರ್ತಾರೆ. ಅದಕ್ಕಾಗಿ ಅತ್ಯಂತ ಶ್ರೇಷ್ಠವಾದಂಥ ಜವಾಬ್ದಾರಿ ಅದು ಶಿಕ್ಷಕರು. ನಮ್ಮ ಕೈಯಲ್ಲಿರ್ತಕ್ಕಂಥ ಹುಡುಗ ದೇಶದ ಶ್ರೇಷ್ಠ ನಾಗರಿಕನಾಗಬೇಕು, ದೇಶವನ್ನು ಕಾಪಾಡುವಂತ ವ್ಯಕ್ತಿ ಆಗಬೇಕು, ಈ ದೇಶಕ್ಕೆ ಕೀರ್ತಿಯನ್ನು ತರುವಂತ ಬಲಿಷ್ಠ ವ್ಯಕ್ತಿ ಆಗಬೇಕಂತ ಸಂಕಲ್ಪ ಇಟ್ಟುಕೊಂಡು ಆ ಶಿಕ್ಷಣವನ್ನು ನೀಡ್ತಾರಲ್ಲ, ಅದು ತಾಯಿ ತನ್ನ ಮಗುವಿಗೆ ಹಾಲುಣಿಸುವಾಗ ನೀನು ದೊಡ್ಡ ಕೀರ್ತಿವಂತವಾಗು, ಮನೆಯನ್ನು ಬೆಳಗು, ಸಮಾಜವನ್ನು ಬೆಳಗು, ದೇಶವನ್ನು ಬೆಳಗುವಂತ ಸಂಕಲ್ಪ ಮಾಡಿ ತಾಯಿ ಮಗುವಿಗೆ ಹಾಲು ಕುಡಿಸ್ತಾಳೆ. ಆ ಸಂಕಲ್ಪದಿಂದ ಮಗು ಬಹಳ ದೊಡ್ಡ ವ್ಯಕ್ತಿಯಾಗಿ ಬದುಕ್ತಾನೆ. ಹಾಗೆ ಶಿಕ್ಷಣವನ್ನು ನೀಡುವಂತಾಗ ಗುರುಗಳಾದಂಥವರು ನನ್ನ ಕೈಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಈ ದೇಶದ ಶ್ರೇಷ್ಠ ನಾಗರಿಕರಾಗಬೇಕು, ದೇಶವನ್ನ ಇಡೀ ವಿಶ್ವ ಮಟ್ಟಕ್ಕೆ ಏರಿಸುವಂತ ಶಕ್ತಿಯುತ ಪ್ರಜೆಗಳಾಗಬೇಕು ಅನ್ನುವಂಥ ಸಂಕಲ್ಪವನ್ನು ತೊಟ್ಟು ಶಿಕ್ಷಣವನ್ನು ನೀಡ್ತಿರ್ತಾರೆ. ಅದಕ್ಕಾಗಿ ಅವರ ಕೈಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಅಷ್ಟು ದೊಡ್ಡ ವ್ಯಕ್ತಿಗಳಾಗ್ತಾರೆ. ಅದಕ್ಕಾಗಿ ಇವತ್ತು ಆ ಸಾಲಿನಲ್ಲಿ ನಮ್ಮ ಎಸ್.ಜಿ. ಕಡಿವಾಲ ಗುರುಗಳು ಆ ಸಾಲಿನಲ್ಲಿ ನಿಂತಾಗ ಅವರು ಅತ್ಯಂತ ಸಾತ್ವಿಕರು, ಸದುಹೃದಯವಂತರು ಮತ್ತು ಆಚಾರವಂತರು, ನಿಷ್ಠಾವಂತರು. ಅಂತ ಪೂಜ್ಯ ಗುರುಗಳ ಕೈಯಲ್ಲಿ ಸುಮಾರು ಸಾವಿರಾರು ಮಕ್ಕಳು ತಯಾರಾಗಿ ಹೋಗಿದ್ದಾರೆ. ಎಲ್ಲ ಮಕ್ಕಳು ಚಲೋ ಆಗ್ಯಾರ. ಇಂಥ ಮಗು ಹಿಂಗ್ ಕೆಟ್ಟದ್ದೇ ಅಂತ ಏನು ಉದಾಹರಣೆ ಇಲ್ಲ. ಎಲ್ಲ ಮಕ್ಕಳು ದೊಡ್ಡ ದೊಡ್ಡ ಸ್ಥಾನಕ್ಕೆ ಹೋಗಿದ್ದಾರೆ. ಅವರೆಲ್ಲರೂ ತಮ್ಮ ಸ್ಥಾನ ಇಟ್ಟುಕೊಂಡು ಸ್ಥಾನಕ್ಕೆ ಗೌರವವನ್ನು ತರುವಂತ ಕರ್ತವ್ಯವನ್ನು ಮಾಡಕತ್ತಾರೆ. ಅದು ಶಿಕ್ಷಕರಿರ್ತಕ್ಕಂಥ ಒಂದು ದೊಡ್ಡ ಹೆಮ್ಮೆ. ಅದಕ್ಕೆ ಆ ಶಿಕ್ಷಕರಿಗೆ ನಾವೇನು ಗೌರವ ಸಲ್ಲಿಸಿದ್ರು ಕಡಿಮೆನ, ಏನು ಗೌರವ ಸಲ್ಲಿಸಿದ್ರು ಕಡಿಮೆನ.
ಗುರುಬಸವಲಿಂಗಾಯ ನಮಃ. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಗುರುಬಸವಲಿಂಗಾಯ ನಮಃ. ಓಂ ಮಹಂತ ಜೋಳಿ.
ಫಲಿತಾಂಶದಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆದ ವಿದ್ಯಾರ್ಥಿನಿಯರಿಗೆ ಪೂಜ್ಯರಿಂದ ಸನ್ಮಾನ. ಕುಮಾರಿ SLC ರಾಜ್ಯಕ್ಕೆ ದ್ವಿತೀಯ ರ್ಯಾಂಕ್. ಈ ವಿದ್ಯಾರ್ಥಿನಿ ವೇದಿಕೆಗೆ ಬಂದು ಪೂಜ್ಯರಿಂದ ಅದು ರಾಜ್ಯಕ್ಕೆ ಹಾಗೂ ಶಾಲೆಗೆ ಹಾಗೂ ತಾಲೂಕಿಗೆ ಮಾದರಿಯಾಗಿ ಕೀರ್ತಿ ತಂದಂತ ವಿದ್ಯಾರ್ಥಿನಿಯರಿಗೆ ಪೂಜ್ಯರಿಂದ ಹಾಗೂ ಎಲ್ಲ ಮಹನೀಯರಿಂದ ಸನ್ಮಾನ.
ವಿದ್ಯಾರ್ಥಿಯ ಬದುಕಿಗೆ ಗುರುವಿಗೆ ಸನ್ಮಾನವನ್ನು ಸ್ವೀಕರಿಸಿದ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗೆ ತನ್ನ ಸಲ್ಲಿಸುತ್ತಾ.
ಅಭಿನಂದನಾ ಪರ ನುಡಿಗಳನ್ನ ಹೇಳೋಕ್ಕಿಂತ ಪೂರ್ವದಲ್ಲಿ ನಮ್ಮ ಕಡಿವಾಲ್ ಸರ್ ಅವರು ಬಗ್ಗೆ ನಮ್ಮ ಗೋಟ್ರ ಸರ್ ಅವರು ಒಂದು ಮಾತು ಹೇಳಿದ್ರು, ನೀವೆಲ್ಲ ಕೇಳ್ಬೇಕು. ಚೇತನ್ ಮತ್ತು ಹರ್ಷಿತಾ ಅವರು ಸೇರ್ಕೊಂಡು ಅವ್ರ ಮೇಲೇನೆ ಬರ್ದಿದ್ದಾರೆ, ನಮ್ಗೆಲ್ಲ ಕಾಣಿಸ್ತಾ ಇದೆ, ಎಸ್.ಜಿ. ಕಡಿವಾಲ್ ಗುರುಗಳ ಪರಿವಾರ ಅಂತ. ಪರಿವಾರದ ಯಾರು ಅಂತಂದ್ರೆ ಹರ್ಷಿತಾ ಮತ್ತು ಏನಂದ್ರೆ ಚೇತನ್. ಈ ಎರಡೂ ಮುತ್ತುಗಳು ಕೂಡಿ ತನ್ನ ಅಪ್ಪ ಮುತ್ತಿನ ಬಗ್ಗೆ ಒಂದು ಮುತ್ತಿನ ತೋರಣವನ್ನ ಇವತ್ತು ಅರ್ಪಿಸುವಂತಹ ಸಮಾರಂಭ ಇದೆ. ಶರಣರು ಒಂದ್ ಕಡೆ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದ್ರೆ, ಉಪ್ಪು ಹುಟ್ಟಿತ್ತು ನೀರಿನಲ್ಲಿ, ಆಣೆ ಕಲ್ಲು ಹುಟ್ಟಿತ್ತು ನೀರಿನಲ್ಲಿ, ಮುತ್ತು ಹುಟ್ಟಿತ್ತು ನೀರಿನಲ್ಲಿ, ಉಪ್ಪು ನೀರಿನಲ್ಲಿ ಕರಗುವುದನ್ನ ಕಂಡೆ, ಆಣೆ ಕಲ್ಲು ನೀರಿನಲ್ಲಿ ಕರಗಿದುದ ನಾ ಕಂಡೆ, ಮುತ್ತು ನೀರಿನಲ್ಲಿ ಕರಗಿದುದ ನಾ ಕಾಣೆ ಅಂತ ಹೇಳ್ತಾರೆ. ಹಾಗೆ ಮುತ್ತಿನಂತಹ ವ್ಯಕ್ತಿತ್ವದ ಒಬ್ಬ ವ್ಯಕ್ತಿಗಳಿಗೆ ಸಂದಿರುವಂತಹ ಒಂದು ಸನ್ಮಾನ ಯಾವುದು ಅಂದ್ರೆ ಇವತ್ತಿಂದು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೋಬಹುದು. ಈಗ ತಾನೇ ನಮ್ಮ ಗತಿ ಸರ್ ಮಾತಾಡ್ತಾ ಹೇಳಿದ್ರು, ಏನ್ ಹೇಳಿದ್ರು ಅಂತಂದ್ರೆ, ಇಂತಹ ವ್ಯಕ್ತಿಗಳು ಅಪರೂಪದಲ್ಲಿ ಸಿಗ್ತಾರೆ, ಈ ಅಪರೂಪದ ವ್ಯಕ್ತಿಗಳಿಗೆ ಇದು ಅಪರೂಪದ ಸಮಾರಂಭ ಅಂತ ಹೇಳಿದ್ರು. ನಿಮಗೆ ಗೊತ್ತಿದೆ ಕಡ್ವಾಲ್ ಸರ್ ಬಗ್ಗೆ, ಅವ್ರು ನಿಮ್ಗೆ ನೋಡ್ಲಿಕ್ಕೆ ಹೇಗೆ, ನಾನು ವ್ಯಕ್ತಿ ಬಗ್ಗೆ ಆದ್ರೆ ಮಾತನಾಡಬಹುದಾಗಿದೆ. ವ್ಯಕ್ತಿ ಬಗ್ಗೆ ಹೇಗಿದ್ದಾರೆ, ಈ ವ್ಯಕ್ತಿ, ಈ ವ್ಯಕ್ತಿಯ ಕಣ್ಣು, ಈ ವ್ಯಕ್ತಿ ಇದು ಇದು ಇಷ್ಟು ಮಾಡಿದೆ. ಆದ್ರೆ ಶಕ್ತಿಯಾಗಿ ಒಂದು ವ್ಯಕ್ತಿ ಕೆಲಸ ಮಾಡ್ತದಲ್ಲ, ಆ ಶಕ್ತಿಯಾಗಿ ವ್ಯಕ್ತಿ ಕೆಲಸ ಮಾಡೋದು ಬಹಳ, ವರ್ಣಿಸೋದು ಬಹಳ ಅಪರೂಪ. ಬರೀ ವರ್ಣನೆ ಮಾತ್ರ, ಅಭಿನಂದನಾ ಪರ ಅಂದ್ರೆ ಅವ್ರ ಸಾಧನೆಯ ಬಗ್ಗೆ, ಅವ್ರು ನಡೆದು ಬಂದ ದಾರಿಯ ಬಗ್ಗೆ, ಅವ್ರು ಏನು ಈ ಜಗತ್ತಿಗೆ ಕೊಟ್ರು, ಈ ಸಮಾಜಕ್ಕೆ ಕೊಟ್ರು, ನಮ್ಮ ಶಿಕ್ಷಣ ಇಲಾಖೆಗೆ ಕೊಟ್ರು ಅನ್ನೋದ್ರ ಬಗ್ಗೆ ನಾನು ಹೇಳ್ಬೇಕಾಗಿದೆ. ಹಾಗಾದ್ರೆ ಏನೆಲ್ಲ ಕೊಟ್ರು ಅವರು ಅಂತಂದ್ರೆ, ನಾನು ಹೇಳಿದ್ದೆಲ್ಲ ಶಕ್ತಿಯಾಗಿ, ಶಕ್ತಿ ಅನ್ನೋದು ಬಹಳ, ಅದು ನೀವು ಹೇಗೆ ಅದನ್ನ ಹೊಡಿತೀರೋ ಅದು ಹೇಗಿದ್ರೆ ಪರಮಾಣುವಿನ ಅಣು ಇದ್ದ ಹಾಗೆ. ಕಡಿವಾಲ ಸರ್ ಅವ್ರನ್ನ ನಾನು ಈಗ ಕಂಡಿದ್ದು ಎಷ್ಟು ವರ್ಷಗಳಿಂದ ಅಂತಂದ್ರೆ, ನಾನು ಯಾವಾಗ ಹಿರೇಬಾಲ್ವಾಡಿಗೆ ಪ್ರೌಢಶಾಲೆಯಲ್ಲಿ ಏನಂದ್ರೆ ಮುಖ್ಯೋಪಾಧ್ಯಾಯಿನಿಯಾಗಿ ಕೆಲ ಸೇವೆಯನ್ನ ಪ್ರಾರಂಭ ಮಾಡಿದ್ನೋ ಅವಾಗಿನಿಂದಲೂ ಕಡಿವಾಲ್ ಸರ್ ಅನ್ನ ನಾನು ಒಂದು ಅಪರೂಪದ ವ್ಯಕ್ತಿಯಾಗಿ ಕಂಡೆ, ಒಬ್ಬ ಶಕ್ತಿಯಾಗಿ ಕಂಡೆ. ಬಹಳ ಜನ ಹೇಳ್ತಾರೆ, ಏನ್ ಹೇಳ್ತಾರೆ ಅಂತಂದ್ರೆ, ಅವ್ರು ನೋಡಿದಾಗ ಅನಿಸ್ಬೋದು ಏನಪ್ಪ ಇವ್ರು ಸರ್, ಆದ್ರೆ ನಿಜವಾಗ್ಲೂ ಅವರು ನ್ಯಾಯ ನಿಷ್ಠರಿ, ಅವರು ನ್ಯಾಯನಿಷ್ಠರಿ. ಹಿಡಿದ ಯಾವುದೇ ನ್ಯಾಯ ಪಥದ ಹಾದಿಯಲ್ಲಿ ಅದನ್ನ ಛಲದಿಂದ ಸಾಧಿಸುವಂತಹ ಛಲದಂಕ ಸಂಗಣ್ಣ ಅಂತ ನಾನು ಅವ್ರಿಗೆ ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೆ. ಅಷ್ಟು ನ್ಯಾಯನಿಷ್ಠರಿ. ನ್ಯಾಯದ ಗೆರೆ ಇತ್ತು ಅಂತಂದ್ರೆ ಅವ್ರು ಯಾವುದಕ್ಕೂ ಅನಿಸ್ತಿದ್ದಿಲ್ಲ. ನಾನು TCH ಕಾಲೇಜ್ನಲ್ಲಿ ಇದ್ದಾಗ.
ಇದೀಗ.
ನಮ್ದು ಸಕ್ಕರ್ ಈ ಕಡೆ ಯಲಹಂಕ ಅವರಿಗೆ ಇದು ST 8886 6.